ನಾವು ಮಾಡ್ರ ಅನ್ಯಾಯ ಏನು? ಬಡವ್ರನ್ನ ಬೀಸಾಕ್ಬಾರ್ದು.
ಪರಿಶಿಷ್ಟ ಸಮುದಾಯದ 40 ಕುಟುಂಬಗಳು ನಿವೇಶನವಿಲ್ಲದೆ ಬೀದಿಗೆ ಬಿದ್ದಿವೆ. ಪುರಸಭೆಯ ಅಧಿಕಾರಿಗಳು ಕಣ್ಣಿದ್ದು ಕುರುಡರಾಗಿದ್ದಾರೆ ಎಂದು ಆರೋಪಿಸಿ ದಲಿತ ಸಂಘರ್ಷ ಸಮಿತಿ ಸದಸ್ಯರು ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯ ಖಂಡಿಸಿ ಟಿ ನರಸೀಪುರದ ಪುರಸಭೆ ಮುಂಭಾಗ ಪ್ರತಿನಿತ್ಯ ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದಾರೆ.
40 ವರ್ಷ ಆಯ್ತು ಇಲ್ಲಿ ಬಂದು ನಮಗೆ ರೋಡ್ಗೂ ನಮ್ಮ ಜಾಗ ಕಿತ್ಕೊಂಡ್ರು. ನಮ್ಗೆ ಕಷ್ಟಕ್ಕಿಂತ ಕಡೆಗೆ ನಮ್ಗೆ ಬಿಸಾಕ್ ಬಿಟ್ಟಿದ್ದಾರೆ. ನಮಗೇನು ನಾವು ಎಜುಕೇಶನ್ ಕೊಡಿಸ್ಬೇಕಾ, ಮಕ್ಕಳು ಬದುಕಬೇಕಾ ಬೇಡವಾ, ನಾವು ಜೀವಂತವಾಗಿ ಇರ್ಬೇಕಾ ಬೇಡ? ನಾವು ಮಾಡ್ರ ಅನ್ಯಾಯ ಏನು? ನಾವೇನು ಸರ್ಕಾರದಿಂದ ಕೋಟಿ ಗಟ್ಟಲೆ ದುಡ್ಡು ಬಾಸ್ಕೊಂತ ಇದೀಯಾ? ಇರೋಕ್ಕೊಂದು ನೆಲೆ ಕೊಡಂತ ಹೇಳ್ತಾ ಇದೀವಿ. ಕೊಡ್ದ ಸರ್ಕಾರ ಹಾಕ್ಸ್ಬೇಕು, ಓಟ್ ಯಾಕೆ ಹಾಕ್ಸ್ಕೋಬೇಕು? ಮನೆ ಬರ್ಬ ಅಕ್ಕ ಅಮ್ಮ ಅಂತ ಕೈ ಹಾಕಿ ಮುಗಿಬೇಕು. ನಮಗೇನು ಮಾನವ ಹೆಚ್ಚಿನ ಇಲ್ವಾ? ನಾವೇನು ಬರ್ಕ್ಲೇಬಾರ್ದ ನಾವು? ಹೇಳಿ ಹಂಗಾದ್ರೆ ಸರ್ಕಾರ ಯಾಕೋಸ್ಕರ ಬಡವ್ರಿಗೋಸ್ಕರ ಇರ್ಬೇಕು, ಬಡವ್ರನ್ನ ಬಿಸಾಕ್ಬಾರ್ದು. ಇಷ್ಟು ವರ್ಷ ಆಯ್ತು ನಮ್ಗೆ ಏನು ಕೊಟ್ಟಿಲ್ಲ. ಆ ರೇಷನ್ ಅಕ್ಕಿ ಒಂದು ಕೊಟ್ಟರೆ ಇನ್ನೇನು ಇಲ್ಲ. ನಮ್ಗೆಲ್ಲ ಪ್ರೂಫ್ ಇಲ್ಲೇ ಇದೆ, ಎಲ್ಲ ತೋರಿಸ್ತೀವಿ. ನಮ್ಗೆ ಯಾಕೆ ಇಷ್ಟ್ ಕಷ್ಟದಿಂದ ಕೀಳಾಗಿ ನೋಡ್ತಾರ?
ನಮ್ ಸ್ವಂತ ಜಾಗನು ಕಿತ್ಕೊಂಡ್ರು.
ನಾವೇನು ಕಸನ ಗುಂಡಿಗೆ ಹೋಗ್ಬೇಕೆ?
ನಮ್ ಸ್ವಂತ ಜಾಗ ಇತ್ತು ಸರ್, ಅದನ್ನು ಕಿತ್ಕೊಂಡ್ರು. ಇವಾಗ ನಾವು ಬೀದಿಲಿ ಇದೀವಿ, ಎಲ್ ಬೇಕಲ್ಲಿ ಗುಡ್ಸ್ಲು ಹಾಕೊಂಡ್ ತಿರ್ಗಾಡ್ತಿದೀವಿ.
2,000 ರೂಪಾಯಿ ಬಾಡಿಗೆ ಕಟ್ಬೇಕು ನಾವು ನೆಲ ಬಾಡಿಗೆನ.
ಸರ್ಕಾರದವ್ರ ಕಣ್ಣಿಲ್ಲ.
ನಾವು ಬೀದಿಯಲ್ಲಿ ವ್ಯಾಪಾರ ಮಾಡ್ಕೊಂತೀರಿ, ಜೀವನ ಮಾಡ್ತಾ ಇದೀವಿ ಅಂದ್ರೆ ನಮ್ ಬೆಲೆನೇ ಇಲ್ವಾ? ನಾವೇನ್ ಮನುಷ್ಯರೇ ಅಲ್ವಾ? ಮಾನವ ಹೆಚ್ಚಿನ ಮಾಡ್ಕೊಂಡ್ಬಿಟ್ಟಾರ ಸರ್ಕಾರ ಅಂದ್ಬಿಟ್ಟದ್ ನಮಗೆ. ಇಷ್ಟು ವರ್ಷ ಆಯ್ತು ನಮ್ಗೆ ಏನು ತೋರಿಸ್ಲಿಲ್ಲ. ಇರ್ಬೇಕ ಬೇಡ ಹೇಳ್ಬಿಡಿ, ಸುಮ್ಮನೆ ಒಳಗ್ ಬಿದ್ದು ಸಾಯ್ತೀವಿ ಆ ಕಡೆ.
ನಿವೇಶನ ರಹಿತರಿಗೆ ನಿವೇಶನ ನೀಡುವವರೆಗೂ ಪ್ರತಿಭಟನೆ ನಿರಂತರವಾಗಿರುತ್ತದೆ ಎಂದು ಡಿಎಸ್ಎಸ್ ಮುಖಂಡ ಆಲಗೂಡು ಶಿವಕುಮಾರ್ ಹೇಳಿದ್ದಾರೆ.
ಟಿ ನರಸೀಪುರ ಪುರಸಭಾ ವ್ಯಾಪ್ತಿಯ ಸುಮಾರು 40ಕ್ಕೂ ಹೆಚ್ಚು ಪರಿಶಿಷ್ಟ ಜಾತಿ ಅಲೆಮಾರಿ ಕೊರಚ ಸಮುದಾಯದ ಕುಟುಂಬಗಳು ಕಳೆದ 40 ವರ್ಷಗಳಿಂದ ಸ್ವಂತ ನೆಲೆ ಮತ್ತು ಸೂರು ಇಲ್ಲದೇ ಬದುಕನ್ನು ದೂಡ್ತಾ ಇರ್ತಕ್ಕಂಥದ್ದು ಬಹಳ ವಿಷಾದಕರವಾದಂಥ ಸಂಗತಿ. ಏನು ಕಳೆದ 40 ವರ್ಷಗಳ ಹಿಂದೆ ದಾವಣಗೆರೆ, ಹುಬ್ಳಿ ಕಡೆಯಿಂದ ವಲಸೆ ಬಂದಂಥ ಈ ಕೊರಚ ಸಮುದಾಯದ 40 ಕುಟುಂಬಗಳು ಅವ್ರದೇ ಸ್ವಂತ ದುಡಿಮೆಯಲ್ಲಿ ಅರ್ಧ ಕುಂಟೆ ಒಂದು ಕುಂಟೆ ಜಾಗವನ್ನು ಪರ್ಚೇಸ್ ಮಾಡ್ಕೊಂಡು ಜೋಪಡಿಗಳನ್ನ ಕಟ್ಕೊಂಡು ವಾಸ ಮಾಡ್ತಾಯಿದ್ರು. ಕಬಿನಿ ನದಿಗೆ ಹೊಸದಾಗಿ ಸೇತುವೆ ಕಟ್ಟಂಥ ಸಂದರ್ಭದಲ್ಲಿ ಅವರ ತುಂಡು ಭೂಮಿಯನ್ನು ವಶಪಡಿಸ್ಕೊಂಡಂಥ ಸರ್ಕಾರ ಬದಲಿ ನಿವೇಶನ ನೀಡೋದಾಗಿ ಭರವಸೆಯನ್ನು ನೀಡಿ ಆ ಭರವಸೆಯನ್ನು ಈಡೇರಿಸ್ತಾನೆ ಅವ್ರನ್ನ ಬೀದಿ ಪಾಲಾಗಿ ಮಾಡಿರ್ತಕ್ಕಂಥದ್ದು ಸರ್ಕಾರ ಬಡವರ ಬಗ್ಗೆ ಇರುವಂಥ ಧೋರಣೆಯನ್ನು ಇವತ್ತು ಪ್ರತಿಬಿಂಬಿಸ್ತಾ ಇದೆ.
ಏನು ಟಿ ನರಸೀಪುರದ ಮಾರ್ಕೆಟ್ ರಸ್ತೆಯ ರೇಷ್ಮೆಗೂಡಿನ ಮುಂಭಾಗ ವಾಸ ಮಾಡ್ತಾ ಇದ್ದಂಥ ಜನರು ಖಾಸಗಿಯ ಭೂಮಿಗೆ ನೆಲಬಾಡಿಗೆಯನ್ನು ಕಟ್ಕೊಂಡು ಅವರು ವಾಸ ಮಾಡ್ತಾ ಇದ್ದಾರೆ. ಇವತ್ತು ಮನೆಗೆಲ್ಲ ನೆಲಬಾಡಿಗೆ ಬಾಡಿಗೆ ಕಟ್ತಾ ಇರ್ತಕ್ಕಂಥದ್ದು, ಖಾಲಿ ಭೂಮಿಗೆ ಇವತ್ತು 1,000 1,500 ನೆಲಬಾಡಿಗೆ ಕಟ್ಕೊಂಡು ವಾಸ ಮಾಡ್ತಾ ಇರೋಂಥ ಜನರಿಗೆ ಬದಲಿ ನಿವೇಶನ ಕೊಡಿ ಅಂತಂತಂದರೆ ಇಡೀ ನರಸೀಪುರ ಪಟ್ಟಣದ ಕಸ ತ್ಯಾಜ್ಯವನ್ನು ಸುರಿತಕ್ಕಂಥ ಕಸದ ಗುಂಡಿನಲ್ಲಿ ಹೋಗಿ ನೀವು ಅಲ್ಲಿ ವಾಸ ಮಾಡಬೇಕು, ನಿಮಗೆ ಇಲ್ಲಿ ಸಿಟಿನಲ್ಲಿ ಇರೋದಕ್ಕೆ ಅರ್ಹತೆ ಇಲ್ಲ ನಿಮಗೆ ಅಂತಕ್ಕಂಥ ನಿಕೃಷ್ಟವಾದಂಥ ಮಾತನ್ನು ಇವತ್ತು ಪುರಸಭಾ ಅಧಿಕಾರಿಗಳಾದಂಥ ವಸಂತ್ ಕುಮಾರಿ ಅವರು ಮಾತಾಡ್ತಾರೆ ಅಂತಂತಂದರೆ, ಅವರು ಬಡವರ ಬಗ್ಗೆ ಮತ್ತು ಈ ಶೋಷಿತ ದಲಿತ ವರ್ಗದ ಬಗ್ಗೆ ಎಂಥ ಮನಸ್ಥಿತಿಯನ್ನು ಇಟ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಇವತ್ತು ಸ್ಪಷ್ಟವಾಗ್ತಾ ಇದೆ. ಹಾಗಾಗಿ ಈ ಬಡವರನ್ನು ನಿಕೃಷ್ಟವಾಗಿ ನಿವೇಶನ ಕಲ್ಪಿಸ್ತೇನೆ, ನಿಕೃಷ್ಟವಾಗಿ ಕಾಣ್ತಾ ಇರೋಂಥ ಪುರಸಭಾ ಅಧಿಕಾರಿಯ ಮೇಲೆ ಅವ್ರನ್ನ ಸೇವೆಯಿಂದ ಅಮಾನತ್ ವಜಾಗೊಳಿಸಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ನಾವು ಇವತ್ತು ಇಟ್ಕೊಂಡಿದ್ದೀವಿ. ಈಗಾಗಲೇ ನಾವು ಇಲ್ಲಿ ಕ್ಷೇತ್ರದ ಶಾಸಕರು, ಜನಪ್ರತಿನಿಧಿಗಳು, ಆಡಳಿತ ವರ್ಗದವ್ರಿಗೆ ನಿರಂತರವಾಗಿ ಮನವಿಯನ್ನು ಸಲ್ಲಿಸ್ತಾ ಇದ್ರು ಸರ್ಕಾರ ಈ ಬಡವರ ಮತ್ತು ನಿವೇಶನ ರಹಿತರ ಈ ಅಹವಾಲನ್ನು ಆಲಿಸೋದ್ರಲ್ಲಿ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಸಂಪೂರ್ಣವಾಗಿ ವಿಫಲತೆಯನ್ನು ಕಂಡಿದೆ. ಇವರ ಈ ಬಡ ವಿರೋಧಿ ಧೋರಣೆಯನ್ನು ಖಂಡಿಸಿ ನಾವು ಇಂದಿನಿಂದ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಆರಂಭಿಸ್ತಾ ಇದ್ದೀವಿ. ಸರ್ಕಾರ ನಮ್ಮ ಈ ನ್ಯಾಯಯುತವಾದ ಬೇಡಿಕೆಗಳಿಗೆ ಸರಿಯಾದ ರೀತಿಯ ಸ್ಪಂದನೆಯನ್ನು ವ್ಯಕ್ತಪಡಿಸ್ತಾ ಇದ್ದರೆ ನಾವು ಪ್ರತಿದಿನ ದಿನ ದಿನ ನಮ್ಮ ಹೋರಾಟವನ್ನು ತೀವ್ರಗೊಳಿಸುವಂಥ ನಿಟ್ಟಿನಲ್ಲಿ ನಾವು ಮುಂದಾಗಬೇಕಾಗುತ್ತೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ನೀಡಲಿಕ್ಕೆ ಬಯಸ್ತಾ ಇದ್ದೇನೆ.
ಅಲೆಮಾರಿ ಕೊರಚ ಸಮುದಾಯದ 40 ಕುಟುಂಬ ಸುಮಾರು ಒಂದು 20-25 ವರ್ಷಗಳಿಂದ ಬೀದಿ ಬದಿಯಲ್ಲಿ ಜೀವನ ಮಾಡ್ತಾ ಇದೆ. ಇದು ನಮ್ಮ ಟಿ ನರಸೀಪುರ ಕ್ಷೇತ್ರ ಬಂದು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರ ಕ್ಷೇತ್ರ. ಅವರ ತವರು ಕ್ಷೇತ್ರದಲ್ಲಿ ಅಲೆಮಾರಿಗಳಿಗೆ ಈ ಪರಿಸ್ಥಿತಿ ಆದರೆ ಇನ್ನು ಇಡೀ ರಾಜ್ಯದಲ್ಲಿ ಅಲೆಮಾರಿಗಳ ಪರಿಸ್ಥಿತಿ ಯಾವ ಮಟ್ಟಕ್ಕಿರ್ಬೋದು. ಅದನ್ನು ಸಚಿವರು ಕೂಡಲೇ ತಾಲೂಕು ಆಡಳಿತದ ಗಮನಕ್ಕೆ ತಂದು ಈ ನಮಗೆ ಕಷ್ಟ ಕಾರ್ಯಗಳನ್ನ ಇರಲಿಕ್ಕೆ ಒಂದು ಸೂರು ಕೇಳ್ತಿದ್ದೀವಿ ಅಷ್ಟೇ, ಇನ್ನೇನು ಅವ್ರ ಬಿಲ್ಡಿಂಗ್ಗಳು ಕೇಳ್ತಾ ಇಲ್ಲ ನಾವು. ತಾಲೂಕು ಆಡಳಿತ ಮನಸ್ಸು ಮಾಡಿದ್ರೆ ಯಾವ ಕೆಲಸ ಬೇಕಾದ್ರೂ ಮಾಡ್ಬೋದು. ಸಚಿವರು ಮನಸ್ಸು ಮಾಡಿದ್ರೆ ಇಡೀ ರಾಜ್ಯ ಕೆಲಸ ಮಾಡೋರು ತಾಲೂಕು ಕೆಲಸ ಮಾಡೋಕ್ಕಾಗಲ್ಲ, ಅವ್ರ ಕ್ಷೇತ್ರ ಕೆಲಸ ಮಾಡ್ಲಿಕ್ಕಾಗಲ್ವ ಸಚಿವರು? ಇದು ನಾಚಿಕೆಗೇಡು, ಸರ್ಕಾರಕ್ಕೆ ನಾಚಿಕೆಗೇಡು, ಇದು ಇಡೀ ರಾಜ್ಯ ಸರ್ಕಾರಕ್ಕೆ ನಾಚಿಕೆಗೇಡು ಆಗುವಂಥ ಕೆಲಸ ಇದು.